ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯ ದೀಪ್ತಿಯಂತಿರಬೇಕು, ನುಡಿದರೆ ಸ್ಫಟಿಕದ ಶಲಾಕೆಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಅಹುದಹುದೆನಬೇಕು, ನುಡಿಯೊಳಗಾಗಿ ನಡೆಯದಿದ್ದೊಡೆ ಕೂಡಲ ಸಂಗಮ ದೇವ ನೆಂತನೊಲಿವಯ್ಯ. ಜಗಜ್ಯೋತಿ ಬಸವೇಶ್ವರರು ಹೇಳಿದಂಥ ಮಾತು ಇವತ್ತಿಗೂ ಕೂಡ ದಾರಿದೀಪವಾಗಿರುವಂಥದ್ದು. ಆದರೆ ಇವತ್ತಿನ ಮಾತುಗಳನ್ನು ನಾವು ಗಮನಿಸ್ತಾ ಇದ್ರೆ ಆ ಮಾತು ಅಭ್ಯುದಯಕ್ಕಿಂತ ಹೆಚ್ಚಾಗಿ ನಾಶಕ್ಕೆ ಕಾರಣವಾಗ್ತಾ ಇದೆಯಾ ಅನ್ನುವಂಥ ಪ್ರಶ್ನೆ ಮೂಡ್ತಾ ಇದೆ. ಹೀಗಾಗಿಯೇ ಒಂದು ವಿನೂತನ ಪ್ರಯತ್ನವಾಗಿ ಮಾತೆ ಶಕ್ತಿ ಹೇಗಾಗಬಲ್ಲದು, ಆ ಮಾತಿನಲ್ಲೂ ಶಕ್ತಿಯನ್ನ ತುಂಬಿದಂಥ ಅನುಭವ ಹೇಗಿರಬಹುದು, ಈ ವಿಚಾರಗಳ ಬಗ್ಗೆ ಶುರುವಾಗ್ತಾ ಇದೆ ಟಾಕ್ ಟಾನಿಕ್, ಎಕ್ಸ್ಕ್ಲೂಸಿವ್ ಆಗಿ ಡಿಜಿಟಲ್ ಆಡಿಯನ್ಸ್ಗಾಗಿ. ಹಾಗಿದ್ರೆ ನಮ್ಮ ಮೊದಲ ಎಪಿಸೋಡ್ನ ಮೊದಲ ಅತಿಥಿ ಯಾರಾಗಿರ್ತಾರೆ ಅಂತ ಯೋಚನೆ ಮಾಡ್ತಿದ್ದಾಗ ನಮ್ಮ ಬೆಂಗಳೂರಿನಲ್ಲೇ ಇರ್ತಕ್ಕಂಥ ಬೆಂಗಳೂರಿನವರೇ ಆದ ಶ್ರೀ ಶ್ರೀ ರವಿಶಂಕರ್ ಗುರುದೇವ್ ಅವರನ್ನ ಮಾತನಾಡಿಸುವಂಥ ಪ್ರಯತ್ನವನ್ನ ಮಾಡೋಣ. ಅವರ ಅನುಭವದ ಮಾತುಗಳು ಯಾವ ರೀತಿಯಾದಂಥ ಶಕ್ತಿ ತುಂಬುತ್ತೆ ನೋಡೋಣ ಬನ್ನಿ. ವೀಕ್ಷಕರೇ ನಮಸ್ಕಾರ. ನಾವು ಇವತ್ತೊಂದು ಅಪರೂಪದ ಕ್ಷಣಕ್ಕೆ ಸಾಕ್ಷಿಯಾಗ್ತಾ ಇದ್ದೀವಿ. ಬರೋಬ್ಬರಿ 180 ದೇಶ, 50 ಕೋಟಿ ಜನರು, ಅಂಥ ಕುಟುಂಬದ ಒಬ್ಬ ಹಿರಿಯ, ಲಕ್ಷಾಂತರ ಜನರಿಗೆ ಆಧ್ಯಾತ್ಮಿಕವಾದಂಥ ದಾರಿಯನ್ನು ತೋರಿಸಿದಂಥ, ಧ್ಯಾನದ ಮಹತ್ವವನ್ನು ಹೇಳಿಕೊಟ್ಟಂಥ ಗುರುದೇವ. ವಿಶ್ವದಲ್ಲಿ ಎಲ್ಲೇ ಅಶಾಂತಿ ಇರಲಿ, ಏನೇ ಸಮಸ್ಯೆ ಇರಲಿ, ವಿಶ್ವದ ಘಟಾನುಘಟಿ ನಾಯಕರಿಗೂ ಆಗದೇ ಇರುವಂಥ ಸಂದರ್ಭದಲ್ಲಿ ಅವರಿಗೆಲ್ಲ ನೆನಪಾಗುವಂಥ ಹೆಸರಿದು ಶ್ರೀ ಶ್ರೀ ರವಿಶಂಕರ್ ಗುರುದೇವ್. ಅವರ ಜೊತೆಯಲ್ಲಿ ಮಾತನಾಡ್ತಾ ಇದ್ದೀವಿ. ಗುರುದೇವ್ ನಮಸ್ತೆ, ಹೇಗಿದ್ದೀರಿ?
ನಮಸ್ಕಾರ. ಆರಾಮ.
ಸೊ ನಾವು ನೋಡ್ತೀವಿ ಇವತ್ತು ಅಯೋಧ್ಯೆಯಲ್ಲಿ ರಾಮ ಮಂದಿರ ಆಯಿತು, ಯಾವುದೇ ಸಮಸ್ಯೆ ಇಲ್ಲದೆ. ಜಮ್ಮು ಕಾಶ್ಮೀರದಲ್ಲಿ ಶಾಂತಿ ನೆಲೆಸ್ತಾ ಇದೆ. ಇನ್ನು ನಾವು ನಾರ್ತ್ ಈಸ್ಟ್ ನೋಡ್ತಾ ಇದ್ರೆ ಅಲ್ಲೂ ಕೂಡ ಬೋಡೋ ಅವರು ಕೂಡ ಶಸ್ತ್ರಾಸ್ತ್ರ ಇಡ್ತಾ ಇದ್ದಾರೆ, ಮೇನ್ ಸ್ಟ್ರೀಮಿಗೆ ಬರ್ತಾ ಇದ್ದಾರೆ. ಅಂದರೆ ಇದೆಲ್ಲದರ ಹಿಂದೆ ಇರ್ತಕ್ಕಂಥ ನಿಮ್ಮ ಪ್ರಯತ್ನ ಬಲ್ಲವರಿಗಷ್ಟೇ ಗೊತ್ತು. ಹೇಗನ್ನಿಸ್ತಾ ಇದೆ ಇವತ್ತು ಎಲ್ಲವನ್ನು ಶಾಂತವಾಗ್ತಾ ಇದೆ, ನೀವು ನೋಡ್ತಿದ್ದೀರಿ, ಆ ಫೀಲ್ ಹೇಗಿದೆ ಅಂತ?
ಇದರಿಂದ ನಮಗೇನು ಅನಿಸುತ್ತೆ, ಇನ್ನೂ ಹೆಚ್ಚು ಮಾಡಬೇಕಾಗಿದೆ ಅಂತ ಅನಿಸುತ್ತೆ. ಯಾವಾಗ ನಮ್ಮ ಒಂದು ಪ್ರಯೋಗ ಸಫಲವಾಗ್ತೋ ಅಷ್ಟಕ್ಕೆ ನಿಲ್ಲೋಲ್ಲ. ಆವಾಗ ಅನಿಸುತ್ತೆ ಈ ಪ್ರಯೋಗವನ್ನೆಲ್ಲ ಕಡೆಯೂ ನಾವು ಮಾಡಬೇಕು ಅಂತ ಅನಿಸುತ್ತೆ. ಈ ಕೆಲಸ ನಡೀತಾ ಇದೆ. ನಮ್ಮಲ್ಲಿ ಒಳ್ಳೆ ವಾಲಂಟಿಯರ್ಸ್ ಇದ್ದಾರೆ, ಇದಕ್ಕೋಸ್ಕರ ಪಣ ಕಟ್ಟಿ ನಿಂತಿರ್ತಕ್ಕಂಥ ವಾಲಂಟಿಯರ್ಸ್, ಸ್ವಯಂ ಸೇವಕರು. ಈಗ ಕೂಡ ಮಣಿಪುರ್ನಲ್ಲಿ ಏನು ಸಮಸ್ಯೆ ನಡೀತಾ ಇದೆ, ಅಲ್ಲೂ ನಮ್ಮ ಸ್ವಯಂ ಸೇವಕರು ಹೋಗಿದ್ದಾರೆ, ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅಲ್ಲಿ ಮೈಥೇಯಿ ನೋಡಿ, ಅವರು ಇರ್ತಕ್ಕಂಥ ಜಾಗ ಅದು.
ಇದು ಎಂಥ ಬ್ರಿಟಿಷರು ಮಾಡೋದ್ರಿಂದ ದೊಡ್ಡ ಅನ್ಯಾಯದಲ್ಲಿ ಅದು ಒಂದೇನು ಅಂತಂದರೆ, 80% ಜನಗಳಿಗೆ ಅಲ್ಲಿ ಬರೀ 10ರಷ್ಟು ಮಾತ್ರ ಸ್ಥಾನದ ಮೇಲೆ ಅಧಿಕಾರ ಇದೆ, ಜಮೀನಿನ ಮೇಲೆ. 90 ಭಾಗ ಏನಿದೆ ಅದು 20% ಏನಿದ್ದಾರೆ ಹಿಲ್ ರೀಜನಲ್ಲಿ, ಅವ್ರುಗಳಿಗೆ 100ಕ್ಕೆ 100 ಅಧಿಕಾರ ಇದೆ. ಆದರೆ ಮುಖ್ಯ ಧಾರೆಯಲ್ಲಿರ್ತಕ್ಕಂಥವ್ರಿಗೆ ಈ ಸಮಸ್ಯೆ ಇದೆ, ಬಹಳ ವರ್ಷದಿಂದ ಇದೆ. ನಮ್ಮಲ್ಲಿ ಅದನ್ನು ಅಲ್ಲಗಳಿಸ್ತಾ ಬಂದಿದ್ದೀವಿ ನಾವು. 2003-4ರಲ್ಲಿ ನಾವು ಇವ್ರನ್ನ ಹೋಗಿ ಕಂಡು, 4ರಲ್ಲಿ ಅಬ್ದುಲ್ ಕಲಾಂ ಪ್ರೆಸಿಡೆಂಟ್ ಆಗಿದ್ದಾಗ ನಾನು ಹೇಳಿದೆ, ಇದು ಒಂದಲ್ಲ ಒಂದು ದಿನ ಈ ದೊಡ್ಡ ಬೆಂಕಿಯ ಕಾಡು ಕಿಚ್ಚಾಗಿ ಹೊರಡ್ಕೊಳ್ತದೆ. ಯಾಕೆ ಅಲ್ಲಿಯ ಯುವಕರು ಅವರಿಗೆ ಅವರ ತಾಯ್ನಾಡಿನ ಮೇಲೆ ಹಕ್ಕಿಲ್ಲ ಅಂತಂದರೆ ಇದಕ್ಕಿಂತ ದೊಡ್ಡ ಅನ್ಯಾಯ ಯಾರು ಅಪೇಕ್ಷೆ. ಇವಾಗ ನಮಗೆ ಕರ್ನಾಟಕದವ್ರು, ನಾವು ಕರ್ನಾಟಕದಲ್ಲಿ ಎಲ್ಲಿ ಬೇಕಾದ್ರೂ ನಾವು ಜಮೀನು ತೊಗೋಬೋದು. ಆದರೆ ಅವರು ಬರೀ ಆ 10% ಏನು ಲ್ಯಾಂಡ್ ಇದೆಯಲ್ಲ ಅಲ್ಲಿ ಮಾತ್ರ ಹೇಳಕ್ಕೆ ಸಾಧ್ಯ. ಮೇಲ್ಗಡೆ ಅವರೊಂದು ಆ್ಯಪಲ್ ಗಾರ್ಡನೋ ಟೀ ಗಾರ್ಡನೋ ಬೇರೆ ಏನಾದರೂ ಮಾಡ್ಕೋಬೇಕು ಅಂದ್ರೆ ಅವ್ರಿಗೆ ಅದಕ್ಕೆ ಅಧಿಕಾರವೇ ಇಲ್ಲ. ಹಾಗೆ ಮಾಡೋಕ್ಕಿದ್ರು ಅವರು. ಅವ್ರಿಗೂ ಗೊತ್ತು, ಅವರು ಓ ಇದು ತುಂಬ ದೊಡ್ಡ ವಿಷಯ ಅಂತ ಅವರು ಅಂದರು. ಆಗಿಂದ ಅದೇನಾಗುತ್ತೆ, ಮಧ್ಯದಲ್ಲಿ ಹಲವಾರು ಥರದ ರಾಜಕಾರಣ ಗೊತ್ತೇ ಇದೆಯಲ್ಲ, ಅದಿದ್ದು ಅಲ್ಲಿ 12 ಥರದ ಮಿಲಿಟೆಂಟ್ ಗ್ರೂಪ್ ರೆಡಿಯಾಗಿತ್ತು, ಇದಾಗಿತ್ತು. ಒಬ್ರಿಗೊಬ್ರು ಎಲ್ಲ ಹೊಡೆದಾಕ್ಕೊಳ್ಳೋದು. ನಮ್ಮ ಒಬ್ಬ ಶಿಕ್ಷಕಿಯನ್ನು ನಾವು ಕಳಿಸಿದ್ವು ಅಲ್ಲಿ. ಆಕೆ ಅವ್ರನ್ನೆಲ್ಲ ಕರೆದು ಮಾತಾಡಿ ಒಬ್ಬೊಬ್ಬರಿಗೆ ಧ್ಯಾನ ಮಾಡಿಸಿ ಕ್ರಿಯೆ ಮಾಡಿಸಿ 69 ಜನ ಅವರು ತಮ್ಮ ಶಸ್ತ್ರವನ್ನು ಗ್ರೂಪ್ನವರೆಲ್ಲ ಸೇರಿ ಶಸ್ತ್ರಾಸ್ತ್ರ ಮಿಲಿಟೆಂಟ್ಸು, ಹಾರ್ಡ್ಕೋರ್ ಮಿಲಿಟೆಂಟ್ ಅವರೆಲ್ಲ ಸರೆಂಡರ್ ಮಾಡೋದು. ಇದು 2014-15 ಆ ಟೈಮ್ನಲ್ಲಿ ಆಯಿತು. ಆ ನಂತರ ಮತ್ತು ಅವ್ರಿಗೆ ಏನೇನು ಪ್ರಾಮಿಸ್ ಮಾಡಿದಾರೋ ಶಸ್ತ್ರಾಸ್ತ್ರ ಅವರು ಸಮರ್ಪಣೆ ಮಾಡಿದ್ಮೇಲೆ ಅವೆಲ್ಲನೂ ಮಾಡ್ದಿರ ಸ್ವಲ್ಪ ಅವರಿಗೆ ಬೇಸರ ಆಗಿತ್ತು. ಇದಕ್ಕೇನಾಗಬೇಕು, ಅದಕ್ಕೆಲ್ಲ ಎಲ್ಲ ಸಮಾಜದ ಎಲ್ಲ ಪಿಲ್ಲರ್ಸ್ ಅಂತ ನಾವೇನು ಹೇಳ್ತೀವಿ, ಅವರು ಎಲ್ಲರೂ ಇದರಲ್ಲಿ ಭಾಗಿದಾರರಾಗಿರ್ತಾರೆ. ಸರ್ಕಾರ, ಬ್ಯೂರೋಕ್ರಸಿ ಮತ್ತು ಜನನಾಯಕರು ಅಲ್ಲಿರ್ತಕ್ಕಂಥವ್ರು. ಹೀಗೆಲ್ಲ ಮಾಡಿದ್ರೆ ಶಾಂತಿ ಖಂಡಿತ ಬರ್ತದೆ. ಯಾಕೆಂದರೆ ನೋಡಿ, ಪ್ರತಿಯೊಬ್ಬ ಮಗು ಈ ಪ್ರಪಂಚಕ್ಕೆ ಬರ್ತಕ್ಕಂಥ ಪ್ರತಿಯೊಂದು ಮಗು ನಗು ನಗುತ್ತಾ ಮುಗ್ಧವಾದ ಮುಗುಳ್ನಗೆಯಿಂದ ಕೂಡಿ ಬರ್ತದೆ.
ಆಮೇಲೆ ಸಂಸ್ಕಾರದಿಂದ ವಾತಾವರಣದಿಂದ ಅವರು ಉಗ್ರರಾಗ್ತಾರೆ.
ಖಂಡಿತವಾಗಿ ಈ ವಿಚಾರ ಹೇಳ್ತಾ ಇದ್ರಲ್ಲ, ನಾವೀಗ ನಾನು ಒಂದು ಕಡೆ ಗಮನಿಸ್ತಾ ಇದ್ದೆ, ಅಂದರೆ ಇವತ್ತು ಯಾರಾದರೂ ಒಂದು ಶಸ್ತ್ರಾಸ್ತ್ರ ತಗೊಂಡಿರ್ಬೋದು, ಅಪರಾಧ ಕೃತ್ಯದಲ್ಲಿ ಇರ್ಬೋದು, ಜೈಲಲ್ಲಿ ಹೋಗಿದ್ದಾರೆ ಅನ್ನೋದಾದ್ರೂ ಇರ್ಬೋದು, ಸಾಮಾನ್ಯವಾಗಿ ಸಮಾಜ ಏನು ಮಾಡುತ್ತೆ, ದೂರ ಮಾಡಿಬಿಡುತ್ತೆ. ಆದರೆ ನೀವು ಒಂದು ಕಡೆ ಹೇಳ್ತಾ ಇದ್ರಿ, ಎಂಥ ಒಬ್ಬ ಡ್ರೆಡೆಡ್ ಅಪರಾಧಿ ಇದ್ರೂ ಸಹಿತ ಅವನ ಹೃದಯದ ಒಳಗಡೆ ಒಬ್ಬ ವಿಕ್ಟಿಮ್ ಇರ್ತಾನೆ, ಅವನಿಗೆ ಶಾಂತಿ ಬೇಕಾಗಿರುತ್ತೆ ಅಂಥೇಳಿ. ಆ ಒಂದು ಪ್ರೇರಣೆ ಹೇಗೆ ಸಿಕ್ತು ಅಂತ ಅಂದರೆ ಆ ಒಂದು ಸಮಾಜವನ್ನು ಕೂಡ ಮೇನ್ ಸ್ಟ್ರೀಟ್ ತರುವಂಥದ್ದು, ಮನಸ್ಸು ಪರಿವರ್ತನೆ ಮಾಡುವಂಥದ್ದು.
ನೋಡಿ, ಭಗವಂತ ಕೃಷ್ಣ ಗೀತೆಯಲ್ಲಿ ಹೇಳಿದ, ಅಪಿಚೇತ್ಸು ದುರಾಚಾರೋ ಭಜಂತೆ ಮಾಂ ಅನನ್ಯ ಭಕ್ ಸಾಧುರೇವ ಸಮಂತವ್ಯಂ ಸಮ್ಯಕ್ ವ್ಯವಸ್ಥಿತೋ. ಅಂದರೆ ಯಾರು ಎಷ್ಟೇ ದುಷ್ಟ ಕೃತ್ಯಗಳು ಮಾಡಿದರೂ ಸಹ ಒಂದು ಸಲ ಅವ್ರಿಗೆ ಈ ಪಥಕ್ಕೆ ಬಂದುಬಿಟ್ರೆ ಅವರಲ್ಲಿ ಪರಿವರ್ತನೆ ಉಂಟಾಗತ್ತೆ. ನಾವು ನೋಡಿರ್ತಕ್ಕಂಥದ್ದು ಅದೇನೆ. ಈಗ ಡೆನ್ಮಾರ್ಕ್ನಲ್ಲಾಗಲಿ ಅಲ್ಲಿ 6,000 ಜನ ಈ ಥರ ರೌಡೀಸು, ಉಗ್ರವಾದಿಗಳು, ನಮ್ಮ ಸಮಾಜದಲ್ಲಿ ದೊಡ್ಡ ಕಲ್ಲೋಲವನ್ನು ಉಂಟು ಮಾಡ್ತಕ್ಕಂಥ ಜನಗಳು, ಜೈಲಲ್ಲಿದ್ದವರು, ಇವರೆಲ್ಲರೂ ಧ್ಯಾನ ಮಾಡಿದ್ರು, ಕ್ರಿಯೆ ಮಾಡಿದ್ರು. ಈಗ ಅವರಲ್ಲಿ ಸಂಪೂರ್ಣವಾದ ಪರಿವರ್ತನೆ ಉಂಟಾಯ್ತು. ಅದನ್ನು ನೋಡಿಬಿಟ್ಟು ಅಲ್ಲಿಯ ಪಾರ್ಲಿಮೆಂಟು ನಮ್ಮನ್ನು ಕರೆದ್ಬಿಟ್ಟಿದ್ದು, ನೀವು ಬಂದು ನಮ್ಗೆ ಅಡ್ರೆಸ್ ಮಾಡಿ, ಇದು ಹೆಂಗೆ ಸಾಧ್ಯವಾಯಿತು ಅಂತ ಹೇಳಿ ಅಂತ. ನಾವು ಇದೆಲ್ಲ ಆಶ್ಚರ್ಯ ಪಡೋದಂತೂ ಖಂಡಿತ ಇರಬೇಕು. ಆದರೆ ಇದರಲ್ಲಿ ನಮ್ಮ ಜ್ಞಾನದ, ನಮ್ಮ ಅಧ್ಯಾತ್ಮ ಪರಂಪರೆಯಲ್ಲಿ ಏನು ಶಕ್ತಿ ಇದೆ ಅನ್ನೋದು ನಮಗೆ ಗೊತ್ತಾಗತ್ತೆ.
ಭಾರತದಲ್ಲಿ ಮುಖ್ಯವಾಗಿ ನಾವು ನೋಡೋದಾದರೆ ಇಲ್ಲಿ ದೇಶಭಕ್ತಿ ಮತ್ತು ದೈವಭಕ್ತಿ ಎರಡೂ ಬೇರೆ ಅಲ್ಲ ಅನ್ನುವಂಥದ್ದನ್ನು ಒಂದು ಸಾಕ್ಷಾತ್ ನಿದರ್ಶನ ನಮಗೆಲ್ಲ ಸಿಕ್ಕಿದ್ದು ರಷ್ಯಾ ಮತ್ತು ಉಕ್ರೇನ್ ವಾರ್ ಸಂದರ್ಭದಲ್ಲಿ. ಅವತ್ತು ಭಾರತ ಸರ್ಕಾರ ಕೂಡ ನಿಮ್ಮಲ್ಲಿ ಮನವಿಯನ್ನು ಮಾಡ್ಕೊಂಡಿರುತ್ತೆ. ಅವತ್ತು ಆರ್ಟ್ ಆಫ್ ಲಿವಿಂಗ್ನ ಅಲ್ಲಿಯ ವಾಲಂಟಿಯರ್ಸ್ ಕೂಡ ಸಾಕಷ್ಟು ಪ್ರಯತ್ನವನ್ನು ಮಾಡ್ತಾರೆ ಭಾರತೀಯ ವಿದ್ಯಾರ್ಥಿಗಳ ರಕ್ಷಣೆಗೆ. ಜೊತೆ ಜೊತೆಗೆ ಅಲ್ಲಿ ವಾರ್ ವಿಕ್ಟಿಮ್ಸ್ ಆಗಿರ್ತಾರೆ, ಅವರನ್ನು ಕೂಡ ಅವ್ರ ಯೋಗಕ್ಷೇಮ ನೋಡ್ಕೊಳ್ಳೋದಿರ್ಬೋದು, ಅವ್ರಿಗೆ ಆಹಾರ ಒದಗಿಸುವಂಥದ್ದಿರ್ಬೋದು. ಈ ರೀತಿಯಾಗಿ ಒಂದು ಯುದ್ಧ ಭೂಮಿಯಲ್ಲಿ ಕಾರ್ಯನಿರ್ವಹಿಸುವಂಥ ಸಂದರ್ಭ ಅದನ್ನು ಒಂದು ರಿಕಾಲ್ ಮಾಡ್ಕೊಳ್ಳೋದಾದ್ರೆ,
ಹಾಂ, ಈಗ ಕೂಡ ನೋಡಿ, ನಮ್ಮ ಪ್ರಧಾನಮಂತ್ರಿ ಹೋದಾಗ ಅಲ್ಲಿಯ ಡೆಪ್ಯೂಟಿ ಚೀಫ್ ಆಫ್ ಆರ್ಮಿ ಅವ್ರನ್ನ ಭೇಟಿಯಾಗಿ ಅವರಿಗೆ ಧನ್ಯವಾದವನ್ನು ಹೇಳದಂತೆ, ನಮಗೆ ನಾವು ಗುರುದೇವರು ವಾಲಂಟಿಯರ್ನ ಕಳಿಸಿ ನಮಗೆಲ್ಲ ಇಲ್ಲಿ ಟ್ರೋಮಾ ರಿಲೀಫ್ ಮಾಡಿಸಿದ್ದಾರೆ, ನಮಗೆ ಧ್ಯಾನ ಹೇಳಿಸಿದ್ದಾರೆ, ಇದರಿಂದ ನಮಗೆ ತುಂಬ ಬಲ ಸಿಕ್ಕಿದೆ, ತುಂಬ ಆರಾಮ ಉಂಟಾಯಿತು ಅಂತ ಅವರು ನಮ್ಮ ಭಾರತೀಯ ತಂಡದವರಿಗೆ ಧನ್ಯವಾದವನ್ನು ಹೇಳಿದಂತೆ.
ಅವತ್ತು ಪ್ರಧಾನಿಗಳು ನಿಮ್ಮ ಜೊತೆಲಿ ಮಾತನಾಡಿದ್ರು ಅಂತೇಳಿ ಅವಾಗ ನಮಗೆ ಅದೆಲ್ಲ ತಿಳಿದು ಬಂದಿತ್ತು.
ಅದು ಹಿಂದೆ ಅವಾಗ ಹೇಳಿದರು ಪ್ರಧಾನಮಂತ್ರಿಗಳು ಮಾತಾಡಿ, ಅಲ್ಲಿ ನಾವು ಏನು ಮಾಡ್ಬೋದು ಅಂತ ಕೇಳಿದರು.
ಏನು ವಿಷಯ?
ನಾವು ಹೇಳಿದ್ರು, ನಮ್ಮ ಬಾರ್ಡರಲ್ಲಿ ಪೋಲೆಂಡಲ್ಲಿ ನಮ್ಮದು ಆಶ್ರಮ ಇದೆ, ಅಲ್ಲಿ ನಾವು ಎಲ್ಲ ಥರ ವ್ಯವಸ್ಥೆಯನ್ನು ಮಾಡ್ತೀವಿ, ಮತ್ತು ಅಲ್ಲಿರ್ತಕ್ಕಂಥ ಜನಗಳನ್ನು ನಮ್ಮ ವಾಲಂಟಿಯರ್ಸು ಕಾರ್ನಲ್ಲಿ ಕೂಡಿಸ್ಕೊಂಡು ಹೋಗಿ ಬಾರ್ಡರ್ ತನಕ ಬಿಡೋದು ಅವೆಲ್ಲ ಮಾಡಿದ್ರು, ಸಾಕಷ್ಟು ಕೆಲಸ ಮಾಡಿದ್ರು.
ಈಗ ಇಷ್ಟೊತ್ತರು ಮಾತನಾಡುವಾಗ ಒಂದು ವಿಷಯ ಇಲ್ಲಿ ಕಾಮನ್ ಆಗಿ ಬರ್ತಿರೋ ಅಂದರೆ ಧ್ಯಾನ ಅಂತಕ್ಕಂಥದ್ದು. ಈಗ ಒಬ್ಬ ಲೇಮ್ಯಾನ್ ಆಗಿ ನೋಡೋದಾದ್ರೆ ಏನೂ ಗೊತ್ತಿಲ್ಲದೆ ಇರುವಂಥವ್ರಿಗೆ ಧ್ಯಾನ ಅಂದರೆ ಏನು?
ಆತ್ಮನಿಗೆ ಆಹಾರ. ಧ್ಯಾನ ಅಂತಂದರೆ ಅದಕ್ಕೇನೋ ಮಾಡೋದಲ್ಲ, ಧ್ಯಾನಂ ನಿರ್ವಿಷಯಂ ಮನಃ ಅಂತ. ಇವಾಗ ಏನಾದರೂ ಮಾಡ್ತಾ ಇರ್ತೀವಿ ಮಾಡ್ತಾ ಇರ್ತೀವಿ, ಅದು ಮಾಡ್ತಾ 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 ಏನಾಗತ್ತೆ, ಸುಸ್ತಾಗ್ಬಿಡ್ತೇವೆ. ವಿಶ್ರಾಂತಿ ತಗೋಬೇಕು. ಎರಡು ಥರದ ವಿಶ್ರಾಂತಿ ಇದೆ. ಒಂದು ವಿಶ್ರಾಂತಿ ನಿದ್ದೆಯಿಂದ ಬರ್ತದೆ, ಇನ್ನೊಂದು ವಿಶ್ರಾಂತಿ ಧ್ಯಾನದ ಮೂಲಕ. ಇದು ಜಾಗೃತವಾದ ವಿಶ್ರಾಂತಿಗೆ ನಾವು ಧ್ಯಾನ ಅಂತೀವಿ.
ಈಗ ಸುಮ್ಮನಾಗು ಬ್ರಹ್ಮನಾಗು ಅಂತಾರೆ, ಆದರೆ ಸುಮ್ಮನಾಗೋದು ಅಷ್ಟು ಸುಲಭನಾ ಅಂತ?
ಸುಲಭ ಅಲ್ಲ. ಅದಕ್ಕೆ ಗುರು ಬೇಕಾಗತ್ತೆ, ಅದಕ್ಕೆ ಒಂದು ಪ್ರಶಿಕ್ಷಣ ಬೇಕಾಗತ್ತೆ. ಅದಿದ್ದರೆ ಸುಲಭ ಆಗ್ತದೆ.
ಹಾಗಾದರೆ ಗುರು ಅಂದರೆ ಯಾರು?
ತಾಯಿ ಗುರು. ತಾಯಿ ಹೇಗೆ ಮಕ್ಕಳಿಂದ ಏನೂ ಅಪೇಕ್ಷೆ ಮಾಡೋದಿಲ್ಲೋ, ಅವರ ಯೋಗಕ್ಷೇಮಕ್ಕಾಗಿ ಯಾವಾಗಲೂ ನಿಂತಿರ್ತಾಳೋ ಹಾಗೆ ಗುರು ಕೂಡ ಶಿಷ್ಯರಿಂದ ಏನೂ ಅಪೇಕ್ಷೆ ಇರೋದಿಲ್ಲ. ಆದರೆ ಅವರ ಏಳ್ಗೆಗೆ, ಉದ್ಧಾರಕ್ಕೋಸ್ಕರ ಅವರಲ್ಲಿರ್ತಕ್ಕಂಥ ಅಜ್ಞಾನವನ್ನು ದೂರ ಮಾಡಿ ಅವರಿಗೆ ಹುಮ್ಮಸ್ಸನ್ನು ತುಂಬಿ, ಹುರುಪನ್ನು ತುಂಬಿ ಅವರ ಜೀವನದಲ್ಲಿ ಉದ್ದೇಶವನ್ನು, ಉದ್ದೇಶದ ಕಡೆಗೆ, ಗುರಿಯ ಕಡೆಗೆ ನಡೆಯೋ ಹಾಗೆ ಮಾಡೋದು. ಮತ್ತು ಆತ್ಮನೊಂದಿಗೆ ಅವರಿಗೆ ಆತ್ಮ ಪರಮಾತ್ಮನ ಮಿಲನಕ್ಕೋಸ್ಕರ ಅವರಿಗೆ ಉಪದೇಶ ಮಾಡೋದು.
ಈಗ ನಮ್ಮ ಪರಂಪರೆಯನ್ನು ಗಮನಿಸಿದರೆ ಇಲ್ಲಿ ಸಾಕಷ್ಟು ವಿಭಿನ್ನವಾಗಿರ್ತಕ್ಕಂಥ ದಾರಿಗಳಿದ್ದಾವೆ. ಅಂದರೆ ಒಂದು ಗಾರ್ಡನಲ್ಲಿ ಇರ್ತಕ್ಕಂಥ ವಿಭಿನ್ನ ಹೂಗಳ ಥರ, ಅಂದರೆ ಒಂದು ಕಡೆ ಧ್ಯಾನ ಮಾರ್ಗ ಇದೆ, ಒಂದು ಕಡೆ ತಂತ್ರ ಇದೆ, ಇನ್ನೊಂದು ಕಡೆ ಅಘೋರ ಮಾರ್ಗ ಇದೆ, ವೈಷ್ಣವ ಮಾರ್ಗ ಇದೆ. ಅಂದರೆ ಇಲ್ಲಿ ಇಷ್ಟು ವಿಭಿನ್ನವಾದಂಥ ಮಾರ್ಗಗಳಿದ್ದಾಗ ನನ್ನ ಮಾರ್ಗ ಯಾವುದು? ಅಥವಾ ನನ್ನ ಈ ಸಮಸ್ಯೆಗಳ ಮಧ್ಯದಲ್ಲಿ ಏನಾಗುತ್ತೆ, ನನ್ನ ಮಾರ್ಗ ಇದೆ ಅಂದಾಗ ಅಲ್ಲಿ ಅಹಂಕಾರ ಮೂಡುತ್ತೆ, ನಂದೇ ಶ್ರೇಷ್ಠ ಅಂತ. ಅದನ್ನು ಹೇಗೆ ಅಡ್ರೆಸ್ ಮಾಡೋಕ್ಕಾಗುತ್ತೆ?
ನಮ್ಮಲ್ಲಿ ಹೇಳ್ತಾರೆ, ಒಂದು ಶ್ಲೋಕವೇ ಇದೆ, ಮನ್ನಾಥ ಶ್ರೀ ಜಗನ್ನಾಥ, ನನ್ನ ನಾಥನೇ ಜಗತ್ತಿಗೆಲ್ಲ ನಾಥ. ಮದ್ಗುರೋ ಶ್ರೀ ಜಗದ್ಗುರು, ನನ್ನ ಗುರು ಜಗತ್ತಿಗೆಲ್ಲ ಗುರು ಅಂತ. ಮದಾತ್ಮ ಸರ್ವಭೂತಾತ್ಮ, ನನ್ನ ಆತ್ಮ ಎಲ್ಲರಲ್ಲೂ ಇರ್ತಕ್ಕಂಥ ಆತ್ಮನು ಅಂತ. ಅಂದರೆ ಆ ವಿಶಾಲವಾದ ನಾನು ಅನ್ನೋದು ವಿಶಾಲವಾದಾಗ ತಸ್ಮೈ ಶ್ರೀ ಗುರುವೇ ನಮಃ ಅನ್ನೋದು. ಹಾಗೆ ಒಂದು ಎರಡು ಮಾರ್ಗ ಇದೆ. ಒಂದು ಮಾರ್ಗದಲ್ಲಿ ಅಹಂಕಾರ ನಾನಲ್ಲ, ನಾನು ಅಕಿಂಚನ ಅಕಿಂಚನ ಅಂತಕ್ಕಂಥ ಹೋಗೋದು. ಇನ್ನೊಂದು ಮಾರ್ಗ ಏನು ಅಂತಂದರೆ ನಾನು ಎಲ್ಲ ಅಹಂ ಬ್ರಹ್ಮಾಸ್ಮಿ ಅಂತಕ್ಕಂಥ, ಅಕಿಂಚನ ಅನ್ನೋದೊಂದು, ಅಹಂ ಬ್ರಹ್ಮಾಸ್ಮಿ ಅಂತಕ್ಕಂಥದ್ದು ಬ್ರಹ್ಮ ಮಾರ್ಗ. ಆದರೆ ಇವೆರಡೂ ಒಂದೇ ಆಗ್ತದೆ. ಇವೆರಡೂ ಸೇರಿದಾಗ ಅಕಿಂಚನನಾಗಿ ಶರಣಾಗತನಾಗಿ ಅಹಂ ಬ್ರಹ್ಮಾಸ್ಮಿಗೆ ಬರ್ತೀವಿ. ಇಲ್ಲ ಅಹಂ ಬ್ರಹ್ಮಾಸ್ಮಿ ಜ್ಞಾನದಿಂದ ಬೇರೆಯವರಿಲ್ಲ, ಮತ್ತವರಿಲ್ಲ, ಎಲ್ಲ ಇವ ನಮ್ಮವ ಇವ ನಮ್ಮವ ಎನ್ನಿರಯ್ಯ ಅಂತ ಹೇಳೋದು. ಎಲ್ಲರನ್ನೂ ನಮ್ಮವರು ಅಂತ ಕಾಣಿಸ್ಕೊಳ್ಳೋದು. ನಾನು ಅನ್ನೋದ್ರಲ್ಲಿ ಬಿಟ್ಟು ನಮ್ಮವ ಅಂತ, ನಮ್ಮವರು, ನಾವು ಅನ್ನೋದು, ನಾನು ಅನ್ನೋದು ಬಿಟ್ಟು ನಾವು ಅನ್ನೋದು, ಆ ವ್ಯತ್ಯಾಸ ಬರೋದೇ ಅಧ್ಯಾತ್ಮ ಮಾರ್ಗ. ಇದರಲ್ಲಿ ನೀವು ಹೇಳಿದಾಗ ಇವಾಗ ಅಘೋರ ಇದೆ, ಬೇರೆ ಬೇರೆ ಕಪಾಲಿಕ, ಇವೆಲ್ಲ ಹೇಗೆ ಅಂತಂದರೆ, ಇವಾಗ ಯಾವುದೋ ಒಂದು ಕೆಟ್ಟ ಕಾಯಿಲೆ ಬಂದ್ಬಿಡ್ತೆ ಅಂತ ಅನ್ಕೊಳ್ಳಿ, ಅದಕ್ಕೇನು ಮಾಡ್ತಾರೆ, ಒಂದು ಪಾಯ್ಸನಸ್ ಆಗಿರೋ ಒಂದು ಮೆಡಿಸಿನ್ ಕೊಡ್ತಾರೆ ನಿಮಗೆ, ವಿಷಪೂರಿತವಾಗಿರ್ತಾರೆ. ಯಾರಿಗೋ ಏನೋ ಕ್ಷಯ ಬಂದುಬಿಟ್ಟಿದೆ ಅಥವಾ ಇದು ಕೋಡಾಗಿದೆ, ಆ ಕೋಡಿಗೆ ಬೇಕಾಗಿರ್ತಕ್ಕಂಥ ಒಂದು ಔಷಧಿ ಕೊಡ್ತಾರೆ, ಒಂದು ಆ್ಯಂಟಿಬಯೋಟಿಕ್. ಅದೆಷ್ಟು ದಿನ, 7 ದಿನ ತೊಗೊತಾರೆ, 14 ದಿನ ತೊಗೋತಾರೆ, ಎಷ್ಟು ಒಂದು ನಿಯಮಿತ ದಿನಗಳಲ್ಲಿ ಮಾತ್ರ ಅದು ಕೊಡ್ತಾರೆ. ತಂತ್ರವಿದ್ಯೆ ನಮ್ಮಲ್ಲಿ ಹಿಂದೆ ಈ ಥರ ಇತ್ತು. ಯಾರು ಅತಿ ಕಾಮುಕರಾಗಿರ್ತಿದ್ರು, ಅವರ ಮನಸ್ಸು ಬೇರೆ ಯಾವುದರಲ್ಲೂ ಹೋಗದೆ ಇರ್ತಕ್ಕಂಥವ್ರನ್ನ ಒಂದು 8 ದಿನ 10 ದಿನ ಅವರು ದೇವಸ್ಥಾನದ ಪ್ರಕಾರದಲ್ಲಿ ಕೂರಿಸೋರು. ಅಲ್ಲಿರ್ತಕ್ಕಂಥ ಆ ವಿಗ್ರಹಗಳನ್ನೆಲ್ಲ ನೋಡಿ, ಅದನ್ನು ನೋಡಿ ಅದರ ಮೇಲೆ ಧ್ಯಾನ ಮಾಡೋದು, ಅವರಿಗೆ ಸರಿ ಒಂದು ಗೈಡೆನ್ಸಲ್ಲಿ ಮಾಡ್ತಾ ಇದ್ದಿರ್ತಕ್ಕಂಥದ್ದು. ಅದಾದ ಮೇಲೆ ಅವ್ರು ಸರಿ ಹೋದ್ಮೇಲೆ ಪ್ರದರ್ಶನ ಮಾಡಿ ಆಮೇಲೆ ಒಳಗಡೆ ಗರ್ಭಗುಡಿಗೆ ಹೋಗಿ, ಆವಾಗ ಸಾತ್ವಿಕವಾದ ವೈದಿಕವಾದ ಪರಂಪರೆಯಿಂದ ಏನು ನಡಿಬೇಕು ಅದು ನಡೀತದೆ, ಪೂಜೆ ಪುನಸ್ಕಾರ ಧ್ಯಾನ. ಸೊ ಇದರಲ್ಲಿ ಆದರೆ ಆ ತಂತ್ರವನ್ನು ನಾವು ಭೋಗಕ್ಕಾಗಿ ಉಪಯೋಗಿಸ್ಕೊಂಡ್ರೆ, ಭೋಗದಿಂದ ಆ ಮನಸ್ಸಿನಲ್ಲಿರ್ತಕ್ಕಂಥ ಕಲ್ಮಶಗಳಿಂದ ಹೊರಬರಲಿಕ್ಕೋಸ್ಕರ ತಂತ್ರ ಒಂದು ಮಾರ್ಗವಾಗಿತ್ತು. ಈಗೇನು ಮಾಡಿಬಿಟ್ಟಿದ್ದಾರೆ, ಅದನ್ನೇ ಒಂದು ಎಕ್ಸ್ಕ್ಯೂಸ್ ಆಗಿ ಮಾಡಿಕೊಂಡು ಯಾವುದು ಔಷಧಿ ಅಂತ ತಗೋಬೇಕೋ ಅದನ್ನು ಆಹಾರವಾಗಿ ತಗೊಳ್ಳಿಕ್ಕೆ ಶುರು ಮಾಡಿದ್ರೆ ಅದು ಉಳಿಯೋದಿಲ್ಲ. ಜನಗಳಿಗೆ ನಾನಾ ಥರದ ಕಾಯಿಲೆಗಳು ಬಂದು ಅವರಲ್ಲಿ ಪಥಭ್ರಷ್ಟರಾಗ್ತಾರೆ. ಅದಕ್ಕೆ ನಾವು ಹೇಳೋದು ಗಾನ ಜ್ಞಾನ ಧ್ಯಾನದ ಮಾರ್ಗವನ್ನು ಹಿಡೀರಿ. ಇಲ್ಲಿ ನೀವು ಕೇಳ್ಬೋದು ಧ್ಯಾನ ಮಾರ್ಗ, ಭಕ್ತಿ ಮಾರ್ಗ, ಕರ್ಮ ಮಾರ್ಗ ಇವೆಲ್ಲ ಇದೆಲ್ಲ. ನಾನು ಅದಕ್ಕೇನು ಹೇಳೋದು ಅಂತ ನೋಡಿ, ಒಂದೇ ಕುರ್ಚಿಯ 4 ಚೇರ್ ಕಾಲುಗಳಿದ್ದಂಗೆ, ಆ ಒಂದು ಕಾಲನ್ನು ಹಿಡಿದು ಹೇಳಿದ್ರೆ ಮಿಕ್ಕಿದ ಕಾಲು ಜೊತೆಗೆ ಬರ್ತದಲ್ಲ. ಹಾಗೆ ಇವಾಗ ನಿಮಗೆ ಇದು ಕಜ್ಜಾಯ ಇಷ್ಟ ಆಯಿತು ಅಂತ ಇಟ್ಕೊಳ್ಳಿ. ಕಜ್ಜಾಯ ಏನು ಅಂತ ಗೊತ್ತಾಗೋದು ಏನಾಗುತ್ತೆ, ಜ್ಞಾನ ಮಾರ್ಗ. ಮತ್ತು ಅದನ್ನು ಇಷ್ಟಪಡ್ತಕ್ಕಂಥದ್ದು ಭಕ್ತಿ. ಇಷ್ಟನೂ ಪಟ್ಟಿದ್ದೀರಾ, ಅದ್ರ ಬಗ್ಗೆ ಜ್ಞಾನವೂ ಇದೆ, ಸುಮ್ಮನಿರ್ತೀರಾ, ಅದು ಮಾಡಿ ತಿಂತೀರಾ, ಅದು ಮಾಡಿ ತಿನ್ನೋದು ಕರ್ಮ ಮಾರ್ಗ. ಹೀಗೆ ಜ್ಞಾನ, ಭಕ್ತಿ, ಕರ್ಮ ಈ ಮೂರು ಸೇರಿಕೊಂಡೇ ಹೋಗುತ್ತೆ ಹೆಚ್ಚು ಕಮ್ಮಿ.
ನೀವು ಹೇಳ್ತಾ ಗುಡಿ ಅಂತ ನಿಮ್ಮ ಫ್ಯಾಮಿಲಿ ನೇಮು, ಗುಡಿಗೆ ಹೋಗ್ಬೇಕಾದ್ರೆ ಏನು, ಗುಡಿ ಎಲ್ಲಿದೆ ಅಂತ ಗೊತ್ತಾಗೋದು ಜ್ಞಾನ. ಗುಡಿಗೆ ಹೋಗಬೇಕು ಅನ್ನೋ ಒಂದು ಇಷ್ಟ ಭಾವನೆ ಹುಟ್ಟೋದು. ಎಲ್ಲರಿಗೂ ಗುಡಿಗೆ ಹೋಗಬೇಕು ಅಂತ ಅನ್ಸೋದಿಲ್ಲ, ಭಕ್ತಿ ಇದ್ದರೆ ಮಾತ್ರ ಗುಡಿಗೆ ಹೋಗೋದು. ಆ ಭಾವ ಭಕ್ತಿ ಆಗತ್ತೆ. ಮತ್ತು ಆ ಗುಡಿಗೆ ಹೋಗಿ ಅಲ್ಲಿ ಶರಣಾಗತರಾಗೋದು, ಅಲ್ಲಿ ಪೂಜೆ ಮಾಡೋದು, ಅಲ್ಲಿ ಕೂತ್ಕೊಳ್ಳೋ, ಇವೆಲ್ಲ ಏನೋ ಕರ್ಮ ಆಗುತ್ತೆ. ಹೋಗೋದೇ ಕರ್ಮ ಆಗ್ತದೆ. ಹೀಗೆ ಇದು ಮೂರು ಜೊತೆಯಾಗಿ ಹೋಗ್ತದೆ ಹೆಚ್ಚು ಕಮ್ಮಿ.
ಈಗ ಒಂದು ಕಡೆ ನಾವು ಅಂತ ಹೇಳ್ತಿದ್ರಿ ಗುರುಗಳು, ನಾವು ಅಂತ ಬಂದಾಗ ಅದು ಯಾವಾಗ ಅಭಿಮಾನ ಆಗುತ್ತೆ, ಅಭಿಮಾನ ಯಾವಾಗ ಶ್ರೇಷ್ಠವಾಗುತ್ತೆ, ಆ ಶ್ರೇಷ್ಠತೆ ಅನ್ನುವಂಥದ್ದು ಯಾವಾಗ ಶ್ರೇಷ್ಠತಾ ವ್ಯಸನ ಆಗುತ್ತೆ, ಅದನ್ನು ಅಂದಾಜು ಮಾಡೋದಕ್ಕೂ ಆಗೋದಿಲ್ಲ. ಅದನ್ನು ಹೇಗೆ ನಿಯಂತ್ರಣ ಮಾಡ್ಕೋಬೋದು ಒಬ್ಬ ವ್ಯಕ್ತಿ?
ಅದು ನೋಡಿ, ಅದು ನೋಡಪ್ಪ, ಅದು ಬರೀ ತುಂಬ ಸರಳ. ಅದು ಸತ್ವಗುಣ ಇದ್ದರೆ ಒಳ್ಳೆಯದಾಗ್ತದೆ. ರಜೋಗುಣ ತಮೋಗುಣ ಇದ್ದಾಗ ಅದು ಬೇರೆ ಥರ ಕರ್ಕೊಂಡು ಹೋಗ್ತದೆ, ಅಧೋಗತಿಗೆ ಹೋಗಿ.
ಇವತ್ತು ನಾವು ಈ ಟೆಕ್ನಾಲಜಿ ಬಂದಾಗ ಖಂಡಿತವಾಗಿ ಅದರ ಉಪಯುಕ್ತತೆಗಳಿದ್ದಾವೆ ಕೆಲವು. ಆದರೆ ಒಂದು ನಾವು ಅಪ್ರಿಷಿಯೇಟ್ ಮಾಡಬೇಕಾಗಿರೋದು, ಇವತ್ತಿನ ಯೂಟ್ಯೂಬಲ್ಲಿ ಸಾಕಷ್ಟು ಯುವಕರು ಕೂಡ ಆಧ್ಯಾತ್ಮದ ಬಗ್ಗೆ ಯಾರನ್ನು ಮಾತಾಡ್ಸೋಂಥದ್ದು ಅಥವಾ ಅದ್ರ ಬಗ್ಗೆ ಹೇಳುವಂಥದ್ದು ಆಗ್ತಿದೆ. ಆದರೆ ಇದರ ಮಧ್ಯದಲ್ಲಿ ಏನಾಗ್ತಾ ಇದೆ, ಎಲ್ಲೋ ಒಂದು ಕಡೆ ತಪ್ಪು ಸಂದೇಶಗಳು ಹೋಗ್ತಾವ, ಯಾಕಂದ್ರೆ ಅದರ ಎಕ್ಸ್ಪರ್ಟ್ಗಳು ಇರ್ತಾರೆ ಅನ್ನೋದು. ಈಗ ಉದಾಹರಣೆಗೆ ಮುದ್ರೆಗಳ ವಿಚಾರ ಬಂದಾಗ ಆ ಮುದ್ರೆಗಳ ಪಾತ್ರ ಏನಾಗಿರುತ್ತೆ ಒಂದು ಧ್ಯಾನ ಮತ್ತು ಒಬ್ಬ ವ್ಯಕ್ತಿಯ ಆಧ್ಯಾತ್ಮಿಕ ಬೆಳವಣಿಗೆಯಲ್ಲಿ ಅಂತ.
ಇವೆಲ್ಲ ಬಹಳ ಗೌಣವಾದದ್ದು, ಅದಕ್ಕಂಥ ಇಂಪಾರ್ಟೆನ್ಸ್ ಕೊಡಬೇಕಾಗಿಲ್ಲ. ಮುದ್ರೆಗಳಲ್ಲೆಲ್ಲ ಆಗತ್ತೆ ಶರೀರದಲ್ಲಿ ಕೆಲವು ಶಕ್ತಿಯ ಸಂಚಾರ. ಅದು ಹೇಗೆ ಅಂತಂದರೆ, ಒಳ್ಳೆ ಒಂದು ಫ್ಲಡ್ ಲೈಟ್ ಇರಬೇಕಾದ್ರೆ ಚಿಕ್ಕ ಚಿಕ್ಕ ಲೈಟ್ಗಳದ್ದು ಏನಂತ ಪ್ರಯೋಜನ ಇರೋದಿಲ್ಲ. ಏನಿಲ್ದಿದ್ರೆ ಟಾರ್ಚ್ ಲೈಟ್ ಉಪಯೋಗಕ್ಕೆ ಬರ್ತದೆ. ಆದರೆ ದೊಡ್ಡ ಲೈಟ್ ಇದ್ಮೇಲೆ ಟಾರ್ಚ್ ಲೈಟ್ಗೆ ಅಷ್ಟೇನು ಮಹತ್ವ ಇರೋದಿಲ್ಲ.
ಆಮೇಲೆ ನಾವು ಯಾವುದೇ ಮಂತ್ರವನ್ನು ಮುಗಿಸುವಾಗಲೂ ಗುರುಜಿ ಓಂ ಶಾಂತಿ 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 ಅಂತ ಹೇಳ್ತೀವಿ, ಅಂದರೆ ಜಗತ್ತಿನಲ್ಲಿ ಎಲ್ಲ ಶಾಂತಿ ಇರಲಿ ಅಂತ. ಆದರೆ ಇವತ್ತಿನ ವಾತಾವರಣ ನೋಡಿದಾಗ ಎಲ್ಲೋ ಮನುಷ್ಯ ಮತ್ತೆ ಆ ಅಶಾಂತಿಯನ್ನು ಬಯಸೋಕೆ ಶುರು ಮಾಡ್ತಿದ್ದಾನ ಅಥವಾ ಅದು ಹುಡ್ಕೊಂಡು ಬರ್ತಾ ಇದೆಯಾ ಅಂತ ಅನಿಸ್ತಾ ಇದೆ.
ಆ ಶಾಂತಿನ ಇಲ್ಲಿವರೆಗೂ ಯಾರೂ ಬಯಸಿಲ್ಲ, ಬಯಸೋದೂ ಇಲ್ಲ. ಬಯಸಿದ್ರೆ ಅದು ಶಾಂತಿ ಆಗ್ತದೆ, ಗೊತ್ತಾಯ್ತಾ? ಹಾಂ, ದುಃಖವನ್ನು ಬಯಸ್ಬೋದು. ಯಾಕೆ ದುಃಖದಿಂದ ಕೆಲವು ಸಲ ಸುಖ ಸಿಗ್ತದೆ, ಅದಕ್ಕೆ ದುಃಖವನ್ನು ಬಯಸ್ತಾನೆ ಹೊರತು ಅಶಾಂತಿಯನ್ನು ಯಾರೂ ಬಯಸೋದಿಲ್ಲ. ಬೇರೆಯವ್ರಿಗೆ ಅಶಾಂತಿ ಮಾಡಿದ್ರೆ ನಮಗೇನೋ ಆನಂದ, ಮಜಾ, ಅದಕ್ಕೆ ಏನೋ ಖುಷಿ ಬರ್ತದೆ ಅಂತ ನೆನೆಸ್ಕೊಂಡು ಮಾಡೋರು, ಇದು ವಿಕೃತ ಬುದ್ಧಿ. ಅದಕ್ಕೆ ಹೇಳ್ತಾರೆ ವಿಕೃತವಾಗಿರ್ತಕ್ಕಂಥದ್ದು. ಹಿಂದೆ ಏನಾಗ್ತಿತ್ತು, ಹಿಂದೆನೂ ಈ ಥರ ಹಲವಾರು ಜಾಗದಲ್ಲಿ ಸಂಘರ್ಷಗಳು ನಡೀತಲೇ ಇತ್ತು. ಮಾನವ ಜಾತಿಯಲ್ಲಿ ರೆಕಾರ್ಡೆಡ್ ಹಿಸ್ಟ್ರಿ ಅಂದರೆ 268 ವರ್ಷಗಳು ಮಾತ್ರ. 5000 ರೆಕಾರ್ಡೆಡ್ ಹಿಸ್ಟ್ರಿನಲ್ಲಿ 268 ವರ್ಷಗಳು ಮಾತ್ರ ಯಾವುದೇ ಯುದ್ಧವಿಲ್ಲದಿದೆ ಈ ಪ್ರಪಂಚ ಇದ್ದಿದೆ, ನಮ್ಮ ಪೃಥ್ವಿ. ಇಲ್ದಿದ್ರೆ ಎಲ್ಲಾದರೂ ಒಂದು ಕಡೆ ಅಲ್ಲಿ ವಿಯೆಟ್ನಾಂ ವಾರ ಆಗ್ತಾಯಿತ್ತು, ನಮಗೇನು ಗೊತ್ತಾಗ್ತಿರ್ಲಿಲ್ಲ, ಇಲ್ಲಿ ಪಕ್ಕದಲ್ಲೇ ಇದ್ದೀವಿ ಅಲ್ವಾ. ಹಾಗೆ ಕಂಬೋಡಿಯಾನಲ್ಲಿ ಎಷ್ಟು ದೊಡ್ಡ ವಾರ ಆಗಿದೆ ಅಂತಂದರೆ, ಮೂರರಲ್ಲಿ ಒಂದರಷ್ಟು ಭಾಗದ ಜನಗಳನ್ನೇ ಆತ ಎಲ್ಲರನ್ನೂ ಮುಗಿಸ್ಬಿಟ್ಟ. ಅಂಥ ದೊಡ್ಡ ಹಿಂಸೆ ನಡೆದಿದೆ, ಹಿಂಸಾಚಾರ. ಆದರೆ ಅದ್ರ ಬಗ್ಗೆ ಆವಾಗ ಸೋಷಿಯಲ್ ಮೀಡಿಯಾ ಇರಲಿಲ್ಲ, ಯೂಟ್ಯೂಬ್ ಇರಲಿಲ್ಲ, ಇಂಥದ್ದೆಲ್ಲ ಏನಿರಲಿಲ್ಲ, ಜನಗಳಿಗೆ ಅಷ್ಟು ಪರಿಚಯ ಇತ್ತಿಲ್ಲ. ಇವಾಗ ನೋಡಿ, ಬಾಂಗ್ಲಾದೇಶದಲ್ಲಾದ ಹಿಂದೂಗಳ ಮೇಲಾಗಿರ್ತಕ್ಕಂಥ ಅತ್ಯಾಚಾರ ತಕ್ಷಣ ಎಲ್ಲರಿಗೂ ಗೊತ್ತಾಗುತ್ತೆ. ಯಾಕೆ ಮೀಡಿಯಾ ಪವರ್ಫುಲ್ ಆಯಿತು. ಆದ್ದರಿಂದ ಮನಸ್ಸಿನಲ್ಲಿ ಒತ್ತಡ ಇದ್ದರೆ ಆ ಮನುಷ್ಯ ಮನೆಯಲ್ಲಾಗಲಿ ಸಮಾಜದಲ್ಲಾಗಲಿ ಸಂಘರ್ಷವನ್ನು ಮಾಡೇ ಮಾಡ್ತಾರೆ. ಇದು ನಿಶ್ಚಯವಾಗಿರ್ತಕ್ಕಂಥದ್ದು. ಒಂದು ಮನೆಯಲ್ಲಿ ಒಬ್ಬ ವ್ಯಕ್ತಿ ಒತ್ತಡದಿಂದ ನರಳುತ್ತಾ ಇದ್ದರೆ ಮನೆಯಲ್ಲಿರೋ ಅಷ್ಟು ಜನ ಶಾಂತಿಯನ್ನು ಅವ್ರು ಭಂಗ ಮಾಡಿಬಿಡ್ತಾರೆ. ಆದ್ದರಿಂದ ಎಲ್ಲರೂ ಶಾಂತಿಯಾಗಿ ಸಂತೋಷವಾಗಿರ್ಬೇಕಿದ್ರೆ ಮಾತ್ರ ಮನೆಯಾಗಲಿ ಸಮಾಜವಾಗಲಿ ಉಳಿತದೆ. ಅದಕ್ಕೆ ಜ್ಞಾನ, ಧ್ಯಾನ, ಜ್ಞಾನ ಇವೆಲ್ಲ ಅವಶ್ಯಕತೆ ಇದೆ.
ಒಬ್ಬ ಪ್ರಾಣಿ, ಒಂದು ಜೀವಿ ಹುಟ್ಟಿದ ಮೇಲೆ ಮನುಷ್ಯನಾಗೋದಕ್ಕೆ ಸಾವಿರಾರು ವರ್ಷಗಳು ಕಳೀತು. ಆ ಸಾವಿರಾರು ವರ್ಷಗಳಲ್ಲಿ ಸಾಕಷ್ಟು ದಾರ್ಶನಿಕರು, ಧರ್ಮಗಳು, ಧರ್ಮಗ್ರಂಥಗಳು, ಗುರುಗಳು, ಶರಣರು ಎಲ್ಲ ಬಂದು ಮನುಷ್ಯನನ್ನಾಗಿ ಮಾಡೋದಕ್ಕೆ ಪ್ರಯತ್ನವನ್ನು ಮಾಡ್ತಾ ಬಂದರು. ಎಲ್ಲ ಮನುಷ್ಯ ಆಗ್ತಾ ಇದ್ದಾನೆ ಅಂತ ಅನ್ನುವಂಥ ಸಂದರ್ಭದಲ್ಲಿ ಮತ್ತೆ ಪ್ರಾಣಿ ಆಗುವಂಥ ಸೆಳೆತ ಶುರುವಾಗ್ತಿದೆಯಾ, ಅಥವಾ ಅದನ್ನು ಒಬ್ಬ ಆಧ್ಯಾತ್ಮಿಕವಾಗಿ ನಾವು ಹೇಗೆ ತಡೆಗಟ್ಟೋದಕ್ಕೆ ಸಾಧ್ಯ ಆಗುತ್ತೆ?
ಪ್ರಶಿಕ್ಷಣ, ಶಿಕ್ಷಣದಿಂದ ಮಾತ್ರ ಸರಿ ಹೋಗುತ್ತೆ. ಶಿಕ್ಷಣ ಬೇಕು, ಆಧ್ಯಾತ್ಮಿಕ ಶಿಕ್ಷಣ ಬಹಳ ಅವಶ್ಯ ಇದೆ. ನೋಡಿ, 12ನೇ ಶತಮಾನದಲ್ಲಿ, 16ನೇ ಶತಮಾನದಲ್ಲಿ ಇಡೀ ದೇಶದಲ್ಲಿ ಒಂದು ಭಕ್ತಿಯ ಅಲೆ ಹುಟ್ಟಾಯಿತು. ಅಲ್ಲಿ ಗುರು ನಾನಕ್ ದೇವ್ ಅಲ್ಲಾಗಿದ್ದರು, ಇಲ್ಲೂ ನಮ್ಮಲ್ಲಿ ಮಧ್ಯ ಮಹಾರಾಷ್ಟ್ರನಲ್ಲಿ ಪ್ರತಿಯೊಂದು ಪ್ರಾಂತದಲ್ಲೂ ಒಂದು ಭಕ್ತಿಯ ಅಲೆ ಉಂಟಾಗಿತ್ತು. ತಮಿಳುನಾಡಿನ 10ನೇ ಶತಮಾನದಿಂದ ಶುರುವಾಗಿತ್ತು. ಹಾಗೆ ಪ್ರಪಂಚದಲ್ಲಿ ಸಮಯ ಸಮಯಕ್ಕೆ ಜ್ಞಾನ ಹೆಚ್ಚಾಗತ್ತೆ, ಸುಖ ಹೆಚ್ಚಾಗತ್ತೆ, ಮತ್ತು ಈ ಸಮಸ್ಯೆಗಳು, ಗೊಡವೆಗಳು, ಗೋಡವೆ ಗೋಜು ಇವೆಲ್ಲನೂ ಶುರು ಆಗತ್ತೆ. ಇವೆಲ್ಲ ಮಾಯ. ಆದರೆ ಏನು ಪ್ರಶಿಕ್ಷಣ ಕೊಡಬೇಕು, ನಮ್ಮ ಮನಸ್ಸನ್ನು ನಾವು ಹೇಗೆ ಸರಿಯಾಗಿ ಇಟ್ಕೋಬೇಕು ಅನ್ನೋದನ್ನು. ಈಗ ಹಲ್ಲು ಉಜ್ಕೊಳ್ಳೋದು ಹೇಳ್ಕೊಡ್ತೀವಪ್ಪ ಮಕ್ಕಳಿಗೆ, ಹಲ್ಲು ಉಜ್ಜಕ್ಕೆ ತಿಳಿದಿದ್ದರೆ ಹಲ್ಲು ಉಳಿಯೋದೇ ಇಲ್ಲ. ಹಾಗೆ ನಾನು ಹೇಳ್ತೀನಿ ಮೆಂಟಲ್ ಹೈಜೀನ್ ಅಂತ. ಇವಾಗ ನೋಡಿ, ಎಷ್ಟೊಂದು ಜನಕ್ಕೆ ಡಿಪ್ರೆಷನ್ ಆಗ್ತಾಯಿದೆ ನಮ್ಮ ದೇಶದಲ್ಲಿ, ಯುವಕರು ಆತ್ಮಹತ್ಯೆ ಮಾಡ್ಕೋತಾ ಇದ್ದಾರೆ. ಇದಕ್ಕೆಲ್ಲ ಧ್ಯಾನ, ಜ್ಞಾನ ಇದರಲ್ಲೇ ಬರಬೇಕಾಗುತ್ತೆ. ಈಗ ಅಮೇರಿಕನಲ್ಲಿ 130 ಯೂನಿವರ್ಸಿಟಿಗಳಲ್ಲಿ ನಮ್ಮ ಈ ಪ್ರಶಿಕ್ಷಣೆ ನಡೀತಾ ಇದೆ. ನಮ್ಮ ಇಲ್ಲೂ ಕೂಡ ಭಾರತದಲ್ಲಿ AICTನವರು ಇದನ್ನು, ಯಾಕೆ ಅಂತಂದರೆ ಯುವಕರಲ್ಲಿ ತುಂಬ ಸೂಸೈಡ್ ಟೆಂಡೆನ್ಸಿ ಹೆಚ್ಚಾಗ್ತಾ ಇದೆ, ಡಿಪ್ರೆಷನ್ ಹೆಚ್ಚಾಗ್ತಾ ಇದೆ. ಅದಕ್ಕೆ ಆಧ್ಯಾತ್ಮ ಬಹಳ ಅವಶ್ಯಕತೆ.
ಯಾಕಂದರೆ ನಾವು ಈಗ ನೋಡ್ತಿದ್ದೀವಿ, ನೀವು ಹೇಳಿದಾಗೆ ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ಆಗ್ತಿರುವಂಥ ಅತ್ಯಾಚಾರ ಇರ್ಬೋದು, ಅಥವಾ ಈ ಕೋಲ್ಕತ್ತಾದಲ್ಲಿ ನಡೆದಂಥ ಘಟನೆ ಇರ್ಬೋದು, ಎಂಥ ಮನುಷ್ಯರನ್ನು ಕೂಡ ಒಂಥರ ನಡಗಿಸ್ಬಿಡುತ್ತೆ ಅಂತ.
ಅದಕ್ಕೆ ಬರೀ ಇನ್ಫಾರ್ಮೇಷನಿಂದ ಸಾಲದು, ಸೂಚನೆಗಳು ಮಾತ್ರ ನಾವು ತುಂಬಿರ್ತೀವಿ ಜನಗಳಲ್ಲಿ, ಮಕ್ಕಳಲ್ಲಿ. ಅವ್ರಿಗೆ ವ್ಯಕ್ತಿತ್ವ ನಿರ್ಮಾಣಕ್ಕೆ ನಾವು ಗಮನ ಕೊಟ್ಟಿಲ್ಲ. ಅದಕ್ಕೆ ಅದು ಕೊಡಬೇಕಾಗಿದೆ ಅವಶ್ಯವಾಗಿ.
ಒಂದು ಹಂತಕ್ಕೆ ಬಂದಾಗ ನಾವು ಈಗ ನೋಡ್ತಿದ್ದೀವಿ, ಇವತ್ತಿನ ಸಂದರ್ಭದಲ್ಲಿ ನೀವು ಹೇಳಿದ ಹಾಗೆ ಈ ನಾಯಕರು ಅಥವಾ ಒಬ್ಬ ರೋಲ್ ಮಾಡೆಲ್ ಅಂತ ಯುವಕರು ಯಾರನ್ನು ಆರಿಸ್ಕೊಳ್ಬೇಕು? ಯಾಕಂದರೆ ಎಷ್ಟೋ ಜನ ಕಿಡಿಗೇಡಿಗಳಿರ್ತಾರೆ, ಅಪರಾಧಿಗಳಿರ್ತಾರೆ, ಅಂಥವ್ರನ್ನೂ ರೋಲ್ ಮಾಡೆಲ್ಸ್ ಅನ್ಕೋತಾರೆ. ಅಥವಾ ಯಾರೋ ಒಂದು ಒಳ್ಳೇದು ಬಂದಾಗ ಅವರನ್ನು ದೂಷಿಸೋದೇ ಹೆಚ್ಚಾಗ್ತಾ ಹೋಗುತ್ತೆ. ಹೇಗೆ ರೋಲ್ ಮಾಡೆಲ್ಸ್ನ ಆಯ್ಕೆ ಮಾಡ್ಕೊಳ್ಳಿ?
ರೋಲ್ ಮಾಡೆಲ್ ಸ್ಥಾಪನೆ ಮಾಡೋದಕ್ಕೆ ನಮ್ಮ ಚಲನಚಿತ್ರಗಳು, ಸಮಾಜ ಕಾರ್ಯಕರ್ತರು ದೊಡ್ಡ ಪಾತ್ರ ವಹಿಸ್ತಾರೆ. ಮಕ್ಕಳ ಮನಸ್ಸಿನಲ್ಲಿ ಬಹಳ ಪ್ರಭಾವ ಮಾಡ್ತಕ್ಕಂಥ ಚಲನಚಿತ್ರ. ಎಷ್ಟೋ ಒಂಥರ ಚಲನಚಿತ್ರಗಳು ಬಂದಿದೆ ಅಂತ ಕೇಳಿದ್ದೀವಿ ನಾವು. ಅದರಲ್ಲಿ ರೋಲ್ ಮಾಡೆಲ್ಸ್ ಏನಿದ್ದಾರೆ ಅವರು ಸಮಾಜದಲ್ಲಿ ಅತ್ಯಾಚಾರ, ಅನಾಚಾರ, ದುರಾಚಾರ ಆಗದಿರೋ ಇರೋ ಹಾಗೆ ಅದನ್ನು ತಡೆಗಟ್ಟಬೇಕಿದ್ರೆ ಹೇಗೆ ಅವರಲ್ಲಿರ್ತಕ್ಕಂಥ ಧೈರ್ಯವನ್ನು ಕಾಣ್ಕೊಂಬರ್ತಾರೆ, ಕಾಪಾಡ್ಕೊಂಬರ್ತಾರೆ ಅನ್ನೋದೆಲ್ಲ ಅದೊಂದು. ಇನ್ನೊಂದು ನೋಡಿ, ರೋಲ್ ಮಾಡೆಲ್ ನಮ್ಮಲ್ಲಿ ಕಡಿಮೆನೇ ಇಲ್ಲ, ಕೊರತೆಯೇ ಇಲ್ಲ. ಭಾರತದಲ್ಲಿ ಎಷ್ಟೋ ಇದೆ, ಪ್ರಪಂಚದಲ್ಲೂ ಎಷ್ಟೋ ಜನ ಇದ್ದಾರೆ. ಅದೆಲ್ಲ ನೋಡ್ತಾ ಬರ್ಬೋದಲ್ಲ. ಮುಖ್ಯವಾದ ರೋಲ್ ಮಾಡೆಲ್ ಏನು, ಮನೆಯಲ್ಲೇ ಅವ್ರ ತಂದೆ ತಾಯಿ ಆಗಿರಬೇಕಾಗ್ತದೆ, ಅಣ್ಣ ತಮ್ಮಂದರಾಗಿರ್ತಾರೆ.
ಕೊನೆಯದಾಗಿ ಒಂದು ಕಡೆ ಜೀವನ ಅನ್ನುವಂಥದ್ದು ಒಂದು ಕಲೆ ಅನ್ನೋದು ತುಂಬ ಜನರಿಗೆ ಗೊತ್ತಿರಲಿಲ್ಲ. ಈಗ ಜೀವನ ಕೂಡ ಒಂದು ಕಲೆ ಅಂತ ಕಂಡುಕೊಳ್ತಾ ಇದ್ದೀವಿ. ಹೀಗಾಗಿ ಈ ಸಂದರ್ಭದಲ್ಲಿ ಒಂದು ಆಧ್ಯಾತ್ಮಿಕವಾದಂಥ ಪುನರುತ್ಥಾನ ಅಥವಾ ಪುನಶ್ಚೇತನ ಎಷ್ಟು ಮುಖ್ಯ ಆಗುತ್ತೆ ಸಮಾಜದಲ್ಲಿ, ಸಂಪೂರ್ಣವಾದಂಥ ಒಂದು ಪ್ರಪಂಚವನ್ನು ಮತ್ತಷ್ಟು ಉನ್ನತ ಹಂತಕ್ಕೆ ತಗೊಂಡು ಹೋಗೋದು.
ಅದು ಕಾಣ್ತಾ ಇದೆಯಲ್ಲ ಇವಾಗ ನಮ್ಮ ಮುಂದೆನೇ ಕಾಣ್ತಾ ಇದೆ, ಆಗ್ತಾ ಇದೆ. ಇವಾಗ 44 ವರ್ಷದಿಂದ ಇವೆಲ್ಲ ಕಡೆ ನಡೀತಾ ಇದೆ. ದೊಡ್ಡ ಪರಿವರ್ತನೆ ಉಂಟಾಗ್ತಾ ಇದೆ ಜನರಲ್ಲಿ.
ಸೊ ಸಮ್ಟೈಮ್ ನಾವೇ ಓವರ್ ರಿಯಾಕ್ಟ್ ಆಗಿ ಜಾಸ್ತಿ ಪೆಸಿಮಿಸ್ಟಿಕ್ ಆಗಿಬಿಡ್ತೀವ.
<laughs>
ಇಷ್ಟು ಸಮಯವನ್ನು ಕೊಟ್ಟಿದ್ದೀರಿ ಗುರುದೇವ್, ಧನ್ಯವಾದಗಳು ನಮ್ಮ ಜೊತೆಯಲ್ಲಿ ಮಾತನಾಡಿದ್ದಕ್ಕೆ, ನಮ್ಮ ವೀಕ್ಷಕರ ಜೊತೆಯಲ್ಲಿ ನಿಮ್ಮ ಮಾತುಗಳನ್ನು ಹಂಚಿಕೊಂಡಿದ್ದಕ್ಕೆ. ವೀಕ್ಷಕರೇ, ನೋಡಿದ್ರಲ್ಲ, ಇದು ಇವತ್ತಿನ ಒಂದು ಟಾಕ್ ಟಾನಿಕ್. ಮಾತು ಹೇಗೆ ಶಕ್ತಿಯಾಗಬಹುದು ಅನ್ನುವಂಥ ಒಂದು ಉದಾಹರಣೆಯಾಗಿದೆ. ಈ ರೀತಿಯಾಗಿ ನಿಮ್ಮ ಜೊತೆಯಲ್ಲಿ ಮತ್ತೆ ಮತ್ತೆ ಬರ್ತಾ ಇರ್ತೇನೆ, ಮತ್ತೆ ಮತ್ತೆ ಮಹನೀಯರ ಜೊತೆಯಲ್ಲಿ ಮಾತನಾಡ್ತಾ ಇರೋಣ. ನಮಸ್ತೆ.